ಫ್ರೆಂಡ್ಸ್, ನೆನಪಿರಲಿ, ಭೀಮನ ರೀತಿ ಇನ್ನೊಂದು ಒಂದು ಫ್ಯೂಚರ್ ಆನೆ ಯಾವುದಪ್ಪ ಅಂದರೆ Kanjan ಎಂಬ ಒಂದು ಆನೆ. ಈತನಿಗೂ ಕೂಡ ಒಂದು 25 ವರ್ಷ ವಯಸ್ಸು. 2014ರಲ್ಲಿ ಟೀಮ್ ಅಭಿಮನ್ಯು ನೇತೃತ್ವದಲ್ಲಿ ಹಾಸನ ಭಾಗದಲ್ಲಿ Kanjan ಆನೆಯನ್ನ, ಅಂದ್ರೆ ಕಾಡಾನೆ ಆಗಿರುತ್ತೆ, ಆ ಒಂದು ಟೈಮ್ನಲ್ಲಿ ಸೆರೆ ಹಿಡಿಯಲಾಗುತ್ತೆ. ಆ ಟೈಮ್ನಲ್ಲಿ Kanjan ತುಂಬಾನೇ ಪುಂಡಾಟಿಕೆ ಮಾಡ್ತಿದ್ದ. ಕ್ರಾಲ್ಗೆ ಹಾಕಿ ಪಳಗಿಸ್ತಾರೆ, ತುಂಬಾನೇ ಟ್ರೈನಿಂಗ್ ಅನ್ನ ಕೊಡ್ತಾರೆ. ದುಬಾರೆಯಿಂದ Kanjan ಕೂಡ ಮೈಸೂರು Dasara ದಲ್ಲಿ ಮೊದಲ ಬಾರಿ ಕಳೆದ ವರ್ಷ ಪಾಲ್ಗೊಂಡಿದ್ದ. ಈ ವರ್ಷನೂ ಕೂಡ Kanjan ಆನೆ ಪಾಲ್ಗೊಳ್ಳುತ್ತೆ. ಸಾಕಷ್ಟು ರೀತಿಯಲ್ಲಿ ಫ್ಯೂಚರ್ನಲ್ಲಿ ಒಳ್ಳೆಯ ಒಂದು ಆನೆ ಆಗುವಂತಹ ಭರವಸೆ ಕೂಡ ಮೂಡಿಸಿದ್ದಾನೆ. ಒಂದು ಮೊದಲ ಹಂತದ ಒಂದು ತಾಲೀಮ್ ಟ್ರೈನಿಂಗ್ನಲ್ಲಿ ಪ್ರಾಮಿಸಿಂಗ್ ಅನ್ನ ಮೂಡಿಸಿದ್ದಾನೆ Kanjan. ಒಳ್ಳೆಯ ಒಂದು ಆನೆ ಅಂತಲೇ ಹೇಳ್ಬೋದು. ಕೂಲ್ ಕ್ಯಾಪ್ಟನ್ ಅಭಿಮನ್ಯುನೇ ಈ ಒಂದು Kanjan ಆನೆನ ಹಿಡಿದಿದ್ದು, ಸಖತ್ತಾಗಿ ಟ್ರೈನಿಂಗ್ ಕೂಡ ಅಭಿಮನ್ಯು ಕೊಟ್ಟಿದ್ದಾನೆ. ಸದ್ಯಕ್ಕೆ ಈ ಒಂದು Kanjan ಆನೆ ಕೂಡ ದುಬಾರಿಯಲ್ಲಿ ನೀವು ಕಾಣಬಹುದು. ಮುಂದಿನ ದಿನಗಳಲ್ಲಿ ಈ ಒಂದು Kanjan ಆನೆ ಕೂಡ ಕಾರ್ಯಾಚರಣೆಯಲ್ಲಿ ಭಾಗಿಯಾಗುವಂತ ಎಲ್ಲ ಲಕ್ಷಣವೂ ಕೂಡ ಇದೆ. ಆಲ್ಮೋಸ್ಟ್ ಒಂದು ಭೀಮನ ಏಜ್ ಈ Kanjan ಆನೆಗೂ ಕೂಡ. ದುಬಾರಿಯಲ್ಲಿ ಯಾವತ್ತಾದ್ರೂ ನೀವು ದುಬಾರೆಗೆ ವಿಸಿಟ್ ಮಾಡಿದ್ರೆ Kanjan ಆನೆಯನ್ನ ನೋಡ್ಬೋದು. Kanjan ಆನೆ ಕೂಡ ಒಂದು ರೀತಿಯಲ್ಲಿ ತುಂಬಾನೇ ಬಲಶಾಲಿ. ಹಾಸನ ಭಾಗ, ಹೆಸಳೂರು ಭಾಗದಲ್ಲಿ ಒಂದು Kanjan ಕಾಡಾನೆಯನ್ನ ಸೆರೆ ಹಿಡಿತಾರೆ. ನಂತರ ಅದನ್ನ ದುಬಾರೆಗೆ ಶಿಫ್ಟ್ ಮಾಡಿ ಅದಕ್ಕೆ ಒಂದು ಸಪರೇಟ್ ಆಗಿರುವಂತಹ ಮಾವುತ ಕಾವಾಡಿಯನ್ನ ನೇಮಕ ಮಾಡಿ ಟ್ರೈನಿಂಗ್ ಅನ್ನ ಕೊಡ್ತಾರೆ. ಈ ನೋಡಿ ಎಷ್ಟು ವರ್ಷ ಆಗಿರ್ಬೋದು, 2014ರಲ್ಲಿ ಸೆರೆ ಹಿಡಿದಿದ್ದು, ನಂತರ ಒಂದು 8 ವರ್ಷ ಆಗಿರ್ಬೋದು. ಸೊ 8 ವರ್ಷದ ಬಳಿಕ Dasara ದಲ್ಲಿ ಮೊದಲ ಬಾರಿಗೆ ಭಾಗಿಯಾಗ್ತಾನೆ ಕಳೆದ ವರ್ಷ. ಈ ವರ್ಷವೂ ಕೂಡ ಒಂದು Kanjan ಆನೆ Dasara ದಲ್ಲಿ ಭಾಗಿಯಾಗ್ತಾನೆ. ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದಲ್ಲಿ Dasara ದಲ್ಲಿ ಭಾಗಿಯಾಗ್ತಾನೆ Kanjan. Kanjan ಕೂಡ ಸೇಮ್ ಟು ಸೇಮ್ ಆಲ್ಮೋಸ್ಟ್ ಒಂದು ಭೀಮನ ಏಜ್ ಗ್ರೂಪ್ನಲ್ಲಿ.